ಮಾಜಿ ಸಚಿವ BC ಪಾಟೀಲ್ ಅಳಿಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಚುನಾವಣೆಯಲ್ಲೂ ಕೂಡ ನನಗೆ ಬಲಗೈ ಆಗಿ ಕೆಲಸ ಮಾಡ್ತಾ ಇದ್ದ, ಅವನು ನನ್ನ ಅಳಿಯ ಅಲ್ಲ, ನನ್ನ ಮಗ, ನನ್ನ ಅಳಿಯ ಅಲ್ವೇ ಅಲ್ಲ, ಮಗನಾಗಿ ನನ್ನ ಜೊತೆ ಇದ್ದ, ಮಕ್ಕಳಿಲ್ಲ ಅನ್ನೋ ಕೊರಗಿತ್ತು, ದೈಹಿಕವಾಗಿ ಫಿಟ್ ಆಗಿ ಕೂಡ ಇದ್ದ ಅಂತ ಸದ್ಯ ದಾವಣಗೆರೆಯ ಕತ್ತಲಗೆರೆಯಲ್ಲಿ BC ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಕೀಯ ಹಾಗೆ ನನ್ನ ಎಲ್ಲ ವ್ಯವಹಾರಗಳನ್ನ ಆತನೇ ನೋಡಿಕೊಳ್ತಾ ಇದ್ದ. ಆತ ಆತ್ಮಹತ್ಯೆ ಮಾಡಿಕೊಂಡಿರೋ ಬಗ್ಗೆ ಕಾರಣ ಏನು ಅನ್ನೋದು ಆ ದೇವರಿಗೆ ಗೊತ್ತು. ಮಧ್ಯಾಹ್ನ 1 ಗಂಟೆಗೆ ತಂದೆಯ ಸಮಾಧಿ ಪಕ್ಕದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಅಂದರೆ ಇವತ್ತು ಮಧ್ಯಾಹ್ನ ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಈ ಕುರಿತಾಗಿಯೂ ಕೂಡ BC ಪಾಟೀಲ್ ನಿನ್ನೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಬಾಡಿಗೆ ತಾಯಿ ಮೂಲಕ ಮಕ್ಕಳನ್ನ ಪಡೆಯೋದಕ್ಕೆ ಮಾತುಕತೆ ಕೂಡ ನಡೆದಿತ್ತು. ಆದರೆ ಪ್ರತಿನಿತ್ಯ ಆತನಿಗೆ ಮಕ್ಕಳಿಲ್ಲ ಅನ್ನೋ ಕೊರಗು ಇದ್ದೇ ಇತ್ತು. ದೈಹಿಕವಾಗಿ ಆತ ಫಿಟ್ಟಾಗೇ ಇದ್ದ ಅಂತ ಹೇಳಿ BC ಪಾಟೀಲ್ ಅಳಿಯನ ಅಗಲಿಕೆಯ ಕುರಿತಾಗಿ ಭಾವುಕ ಮಾತುಗಳನ್ನಾಡಿದ್ದಾರೆ.
ಆಗಿದ್ದ, ಬಲಗೈಯಾಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾಯಿದ್ದ. ಜೊತೆಗೆ ರಾಜಕೀಯದಲ್ಲೂ ಕೂಡ ಬಲಗೈಯಾಗಿದ್ದರು. ಏನಂಥದ್ದಿರಲಿಲ್ಲ, ಅವರು ಹೇಳಿದ್ರು ನನ್ನ ಹತ್ರ. ಸುಮ್ಮನೆ 12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
ಪ್ರತಾಪ್ ನಿಮಗೆ
ಹಳೆಯ ಎಲ್ಲ ಆಗಿದ್ದ, ಬಲಗೈಯಾಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾಯಿದ್ದ. ಜೊತೆಗೆ ರಾಜಕೀಯದಲ್ಲೂ ಕೂಡ ಬಲಗೈಯಾಗಿದ್ದರು. ಏನಂಥದ್ದಿರಲಿಲ್ಲ, ಅವರು ಹೇಳಿದ್ರು ನನ್ನ ಹತ್ರ. ಸುಮ್ಮನೆ 12:30ರಿಂದ 1 ಗಂಟೆಗೆ ಅವರ ತೋಟದಲ್ಲಿ ಅವರ ತಂದೆಯವರ ಒಂದು ಸಮಾಧಿ ಏನಿದೆ ಅದರ ಪಕ್ಕ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಕುಟುಂಬದ ಎಲ್ಲ ಸದಸ್ಯರು ನಿರ್ಧಾರ ಮಾಡಿದ್ದಾರೆ.
ಪ್ರತಾಪ್ ನಿಮಗೆ.
ಹಳೆಯ ಎಲ್ಲ ಆಗಿದ್ದ, ಬಲಗೈಯಾಗಿದ್ದ. ಸಂಪೂರ್ಣ ನಮ್ಮ ಮನೆ, ತೋಟ, ಜಮೀನೆಲ್ಲ ಅವನೇ ಮಾಡ್ತಾಯಿದ್ದ. ಜೊತೆಗೆ ರಾಜಕೀಯದಲ್ಲೂ ಕೂಡ ಬಲಗೈಯಾಗಿದ್ದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.